ವ್ಯಕ್ತಿಯಾಗಲಿ ವಸ್ತು ಆಗಲಿ ಯಾವುದು ನಿಮ್ದಲ್ವೋ ಅದರಿಂದ ಯಾವತ್ತಿಗೂ ಹೋಗಬೇಡಿ. ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಕೂಡ ಮಾಡಬೇಡಿ. ಇದರಿಂದ ಏನಾಗುತ್ತೆ ಅಂದರೆ ಒಂದು ಸಣ್ಣ ಸಣ್ಣ ಸಂತೋಷಗಳು ಕೂಡ ನೀವು ಹಾಳು ಮಾಡ್ಕೊತೀರ. ಇವತ್ತು ಕೂತ್ಕೊಂಡು ನಾಳೆ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡಬೇಡಿ. ಇವತ್ತಿನ ದಿನ ಬರೀ ಯೋಚನೆಲೇ ಕಳೆದರೆ ನಾಳೆಗೆ ಅರ್ಥನೇ ಇರೋದಿಲ್ಲ. ಇವತ್ತು ನೀವು ಏನು ಮಾಡ್ತೀರಲ್ವ ಅದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟು. ಇವತ್ತು ನೀವು ಮಾಡೋ ಕೆಲಸ ನಾಳೆ ದಿನವನ್ನು ರೂಪಿಸುತ್ತೆ. ಹಾಗಾಗಿ ಪ್ರೆಸೆಂಟ್ ಸಿಚುವೇಷನಲ್ಲಿ ಏನಿದ್ದೀರೋ, ಪ್ರೆಸೆಂಟ್ ಡೇಲಿ ಏನಿದ್ದೀರಲ್ವ, ಇದನ್ನು ಚೆನ್ನಾಗಿ ಉಪಯೋಗಿಸಿ. ನೀವೇನು ಅಂದ್ಕೊಂಡಿದ್ದೀರಲ್ವ ಅದನ್ನು ಒಂದು ಸ್ವಲ್ಪನಾದರೂ ಮಾಡಿ. ಮತ್ತು ಆದಷ್ಟು ನಿಮ್ಮ ಹತ್ರ ಏನಿದೆಯೋ ಅದರಲ್ಲೇ ಸಂತೋಷವಾಗಿರಿ. ಸಂಪಾದನೆ ಮಾಡಿ, ಎಷ್ಟು ಬೇಕಾದರೂ ಸಂಪಾದನೆ ಮಾಡಿ. ಸಂಪಾದನೆ ಮಾಡೋ ಮೇಲೆ ಗುರಿ ಇರಬೇಕು. ಆದರೆ ಅದು ಇವಾಗ ನಮ್ಮ ಹತ್ರ ಏನಿದಾವಲ್ವ, ಏನು ಸೌಕರ್ಯಗಳಿದಾವಲ್ವ, ಅವುಗಳು ಬೇಜಾರಾಗಬಾರ್ದು ನಮಗೆ. ಹಾಗಾಗಿ ಇದ್ದುದರಲ್ಲೇ ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡಿ. ಅಕಸ್ಮಾತಾಗಿ ನೀವು ಬಡವರು ಅಂತ ಅನ್ನಿಸ್ತಾ ಇದೆಯಾ, ನಿಮ್ಮ ಹತ್ರ ಇರೋ ಸೌಕರ್ಯಗಳು ನಿಮಗೆ ಸಾಕಾಗ್ತಾ ಇಲ್ವಾ, ಅದರಿಂದ ತುಂಬ ಚಿಂತೆ ಮಾಡ್ತಾ ಇದ್ದೀರಾ ಅಂದರೆ ನಿಮಗಿಂತ ಬಡವರಿರ್ತಾರೆ. ನಿಮ್ಮ ಹತ್ರ ಏನು ಸೌಕರ್ಯಗಳಿದಾವಲ್ವಾ ಅವು ಅವ್ರ ಹತ್ರ ಇರೋದಿಲ್ಲ. ಆವಾಗ ನಿಮಗೆ ಅನಿಸುತ್ತೆ ನಾವು ಎಷ್ಟು ಚೆನ್ನಾಗಿದ್ದೀವಿ ಅಂತ ಹೇಳಿ. ಯಾವತ್ತಿಗೂ ನಿಮ್ಮನ್ನು ಹಣಕ್ಕೆ ಹೋಲಿಸ್ಕೊಳ್ಬೇಡಿ. ಯಾವಾಗ ನೀವು ಹಣಕ್ಕೆ ಹೋಲಿಸ್ಕೊಂತೀರೋ ಆವಾಗಲೇ ನಿಮ್ಮ ನೆಮ್ಮದಿ, ಸಂತೋಷ ಎಲ್ಲನೂ ಹಾಳು. ಇವಾಗ ನಿಮ್ಮ ಹತ್ರ ಎಷ್ಟೇ ಇರಲಿ, ಏನೇ ಇರಲಿ, ಎಷ್ಟೇ ಸೌಕರ್ಯಗಳಿರಲಿ, ಅವೆಲ್ಲ ನಿಮಗೆ ಬೇಜಾರಾಗ್ತವೆ. ಕೆಲವೊಂದು ವಿಷಯಗಳನ್ನು ಯಾವುದೇ ಕಾರಣಕ್ಕೂ ಸೀರಿಯಸ್ ಆಗಿ ತಗೋಬೇಡಿ. ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ತಾಳ್ಮೆ ಇರಲಿ. ಸಮಾಧಾನದಿಂದ ಯಾರಾದರೂ ಹೇಳ್ತಾ ಇದ್ದರೆ ಅದನ್ನು ಸಮಾಧಾನದಿಂದ ಕೇಳಿ, ಆಮೇಲೆ ನೀವು ನಿರ್ಧಾರ ಮಾಡಿ ಅದು ಸರಿನೋ ಅಥವಾ ತಪ್ಪೋ, ನನಗದು ಉಪಯೋಗ ಇದೆಯಾ ಇಲ್ವಾ, ನಾನು ಅದನ್ನು ಸೀರಿಯಸ್ ಆಗಿ ತಗೋಬೇಕಾ ಅಥವಾ ತಗೋಬಾರ್ದಾ. ಇವಾಗ ನೋಡಿ, ಈ ನಾವು ಚಹಾ ಸೋಸ್ಬೇಕಾದ್ರೆ ಒಂದು ಜಾಲರಿ ಹಿಡಿತೀವಿ ನೋಡಿ, ಹ್ಞೂ ಟೀ ಮಾತ್ರ ಕೆಳಗಡೆ ಬೀಳಿ ಅಂತ ಹೇಳಿ. ನಮಗೆ ಟೀ ಪೌಡ್ರ್ ಬೇಕಾಗಿಲ್ಲ. ಅದೇ ರೀತಿಯಲ್ಲಿ ಕೆಲವೊಂದು ವಿಷಯಗಳನ್ನು, ಕೆಲವೊಂದು ಮಾತುಗಳನ್ನು, ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ಯೋಚನೆಗಳನ್ನು ನಾವು ಫಿಲ್ಟರ್ ಮಾಡಬೇಕಾಗುತ್ತೆ. ಫಿಲ್ಟರ್ ಮಾಡಿ ತಗೋಬೇಕಾಗುತ್ತೆ. ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ಮಾತಾಡಿ. ಬೇರೆಯವ್ರ ಬಗ್ಗೆ ಯಾವತ್ತಿಗೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರ ಜೀವನವೂ ಅವರವರ ಕೈಯಲ್ಲಿ ಇರುತ್ತೆ. ಎಲ್ಲರ ಯೋಚನೆಗಳು ಒಂದೇ ಥರ ಇರೋದಿಲ್ಲ. ಹಾಗಾಗಿ ಅವರನ್ನು ಅವ್ರ ಪಾಡಿಗೆ ಬಿಡಿ, ನಮ್ಮ ಪಾಡಿಗೆ ನಾವಿರೋಣ. ಆವಾಗಲೇ ನಾವೆಲ್ಲರ ಜೊತೆಗೂ ಖುಷಿಯಾಗಿರೋಕ್ಕೆ ಸಾಧ್ಯ. ನಮ್ಮ ಮನಸ್ಸಿಗೆ ಕೂಡ ಅದು ಒಂಥರ ನೆಮ್ಮದಿ. ಯಾರೋ ಒಬ್ಬರು ನಮ್ಮನ್ನು ಒಪ್ಕೊತಾ ಇಲ್ಲ, ನಮ್ಮ ಕ್ಯಾರೆಕ್ಟರ್ನ ಒಪ್ಕೊತಾ ಇಲ್ಲ, ಅವ್ರು ಬಿಟ್ಟು ಹೋಗ್ತಿದ್ದಾರೆ, ಇಂಥ ವಿಷಯಗಳನ್ನು ಜಾಸ್ತಿ ಯೋಚನೆ ಮಾಡಬೇಡಿ.
ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾವು ಎಲ್ಲರನ್ನೂ ಒಪ್ಸೋಕೆ ಆಗೋದಿಲ್ಲ, ಎಲ್ಲರೂ ಇಷ್ಟಪಡೋ ಥರ ನಾವು ಇರೋಕೆ ಆಗೋದಿಲ್ಲ. ಯಾಕೆಂದರೆ ನೋಡಿ, ವ್ಯಕ್ತಿ ಅಂದರೆ ಬೇರೆ ಬೇರೆಯಾದ ಯೋಚನೆಗಳಿರ್ತವೆ ಮತ್ತು ಇಷ್ಟಗಳಿರ್ತವೆ. ಹಾಗಾಗಿ ನಾವು ಎಲ್ರಿಗೂ ಒಳ್ಳೆಯವರಾಗೋಕ್ಕಾಗೋದಿಲ್ಲ, ಎಲ್ಲರೂ ನಮ್ಮನ್ನು ಇಷ್ಟಪಡೋಕ್ಕೆ ಆಗೋದಿಲ್ಲ. ಲೈಫಲ್ಲಿ ಕೆಲವೊಬ್ರು ಬರ್ತಾರೆ, ಇನ್ನು ಕೆಲವೊಬ್ಬರು ಹೋಗ್ತಾರೆ. ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ನಾವು ಕರೆಕ್ಟಾಗಿದ್ದರೆ ಅದು ನಮ್ಮ ಮನಸ್ಸಿಗೆ ತುಂಬ ಹಿತ ಅನಿಸುತ್ತೆ, ಅಷ್ಟೇ ಸಾಕಲ್ವಾ?